Hello friends, welcome to my channel. ನೀವು ಯಾವತ್ತಾದರೂ ಈ ರೀತಿ ಕರಿ ಮಾಡಿದ್ದೀರಾ ಗ್ರೇವಿ? ಇದು ಚಿಕನ್ ಮತ್ತು ಮಟನ್ಗಿಂತಲೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವತ್ತಾದರೂ ಟ್ರೈ ಮಾಡಿಲ್ಲ ಅಂದರೆ ಇದನ್ನು ನೋಡಿ ಟ್ರೈ ಮಾಡಿ. ಇದಕ್ಕೆ ನಮಗೆ ಮಿನಿ ಆಲೂ ಬೇಕು. ನೋಡಿ, ಈ ರೀತಿ ಸ್ಮಾಲ್ ಆಲೂ ಸಿಗುತ್ತೆ, ಕೆಲವು ಕಡೆ ಸಿಗ್ತದೆ ಮಾಲಲ್ಲೆಲ್ಲ. ಅದನ್ನು ಈ ರೀತಿ ಒಂದು ಒಂದು ವಿಸಿಲ್ ಬೇಯಿಸಿ ಅಥವಾ ಓಪನ್ ಆಗು ಬೇಯಿಸ್ಬೋದು, ಜಾಸ್ತಿ ಬೇಯಿಸಬೇಡಿ. ಫೋಕ್ ಸ್ಪೂನಿಂದ ಆ ರೀತಿ ಚುಚ್ಚಿಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು ಅದನ್ನು, ಅಂದರೆ ಗೋಲ್ಡನ್ ಕಲರ್ ಬರುವವರೆಗೆ. ಅದಕ್ಕಿಂತ ಮುಂಚೆ ನೀವು ರೆಡ್ ಚಿಲ್ಲಿ ಆ್ಯಡ್ ಮಾಡಬಾರ್ದು, ನಿಮಗೆ ಗೋಲ್ಡನ್ ಕಲರ್ ಬಂದದ್ದು ಗೊತ್ತಾಗಬೇಕು. ಅದಕ್ಕೆ ಹೇಳಿದ್ದು ಸ್ವಲ್ಪನೇ ಬೇಯಿಸಿ, ಇಲ್ಲಾಂದರೆ ಅದು ಒಡೆದೋಗುತ್ತೆ. ನಂತರ ಅದಕ್ಕೆ ರೆಡ್ ಚಿಲ್ಲಿ ಮತ್ತು ಸಾಲ್ಟ್ ಹಾಕಿ. ನೀವು ಫಸ್ಟಿಗೆ ರೆಡ್ ಚಿಲ್ಲಿ ಹಾಕಿದರೆ ನಿಮಗೆ ಫ್ರೈ ಆದದ್ದು ಗೊತ್ತಾಗಲ್ಲ ಮತ್ತು ಚಿಲ್ಲಿ ಪೌಡ್ರ್ ಬರ್ನ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ನಂತರ ನಾವು ಮಸಾಲ ರೆಡಿ ಮಾಡಬೇಕು ಅದಕ್ಕೆ. ಅದು ನಾನಿಲ್ಲಿ ಮೂರು ಟೊಮೆಟೊ ಮತ್ತೊಂದು ಹಾಫ್ ಇತ್ತು, ಅದನ್ನು ತೆಗ್ ತಗೊಂಡಿದ್ದೇನೆ. ಬೇಬಿ ಕ್ಯಾಶ್ಯೂ ಅಥವಾ ಕ್ಯಾಶ್ಯೂ ಕೂಡ ಆಗುತ್ತೆ. ಇದನ್ನು ನನ್ನ ಹತ್ರ ಬೇಬಿ ಕ್ಯಾಶ್ಯೂ ಇತ್ತು, ಅದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಯೂಸ್ ಮಾಡ್ತಾ ಇದ್ದೇನೆ. ಕ್ಯಾಶ್ಯೂ ಆದರೆ ಸ್ವಲ್ಪ ಕ್ಯಾಶ್ಯೂ ತಗೊಳ್ಳಿ ನೀವು. ಇದನ್ನು ನಾವು ಫ್ರೈ ಮಾಡಬೇಕು ಆಯಿಲಲ್ಲಿ. ಅದೇ ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಟೊಮೆಟೊ ಕಟ್ ಮಾಡಿ ಕರಿಪತ್ತ ಎಲ್ಲ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ನಾನು ಅದನ್ನು ಬೇಯಿಸ್ತಾ ಇದ್ದೇನೆ. ಅದಕ್ಕೇ ಬೇಬಿ ಕ್ಯಾಶ್ಯೂ ಕೂಡ ಹಾಕಿದ್ದೇನೆ. ಎಲ್ಲವನ್ನು ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋತೇನೆ. ನಂತರ ಇಲ್ಲಿ ಕರ್ಡಿಗೆ ನಾನು ಸ್ವಲ್ಪ ಹಲ್ದಿ ಹಾಕಿಬಿಟ್ಟು ಜೀರಾ ಇದು ಜೀರಾ ಪೌಡರ್, ಧನಿಯಾ ಪೌಡರ್ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ರೆಡ್ ಚಿಲ್ಲಿ ಕೂಡ ಹಾಕ್ತೇನೆ. ಚೆನ್ನಾಗಿ ಬೀಟ್ ಮಾಡಬೇಕು ಇದನ್ನು, ಅಂದರೆ ಅದು ಹಾಕುವಾಗ ಗ್ರೇವಿಗೆ ಹಾಕುವಾಗ ಒಡೆದೋಗಬಾರ್ದು ಅಂತ. ನಾನು ಧನಿಯಾ ಎಕ್ಸ್ಟ್ರಾ ಕುಟ್ ಕುಟ್ಟಿ ಪೌಡ್ರ್ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಂಡಿದ್ದೇನೆ. ಅದನ್ನು ಇವಾಗ ನಾನು ಇಲ್ಲಿ ಯೂಸ್ ಮಾಡ್ತೇನೆ. ಕಡಾಯಿ ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ತೇಜ್ಪತ್ತ, ಜೀರಾ ಮತ್ತು ಪೌಡ್ರ್ ಸ್ವಲ್ಪ ಕುಟ್ಟಿ ಪುಡಿ ಮಾಡಿದ್ದೇನಲ್ಲ ಧನಿಯಾ, ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಯಾಕೆಂದರೆ ಅದು ಒಳ್ಳೆ ಅರೋಮ ಕೊಡುತ್ತೆ. ನೀವು ಅರ್ಧ ಕ್ರಷ್ ಮಾಡಿರ್ತೀರಲ್ಲ, ತುಂಬ ಚೆನ್ನಾಗಿ ಅರೋಮ ಕೊಡುತ್ತೆ ಅದು ಗ್ರೇವಿಗೆ. ನಂತರ ginger garlic paste, spring onion ಇತ್ತು, ಅದನ್ನು ಕೂಡ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೇನೆ. ಸ್ಪ್ರಿಂಗ್ ಆನಿಯನ್ ಇಲ್ಲ ಅಂದರೆ ತೊಂದರೆ ಇಲ್ಲ, ಅಲ್ಲಿ ಅದರ ಬದಲಿಗೆ ಕಸೂರಿ ಮೇಥಿ ಹಾಕಿ. ಇಲ್ಲಿ ನಾನು ಕರ್ಡನ್ನು ಬೀಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೇನಲ್ಲ, ಮಸಾಲ ಎಲ್ಲ ಹಾಕಿ ಅದನ್ನು ಕೂಡ ಇಲ್ಲಿ ಇದಕ್ಕೇ ಹಾಕ್ತಾ ಇದ್ದೇನೆ. ಅದು ಆಯಿಲ್ ಬಿಟ್ಕೊಳ್ಳುತ್ತೆ, ಕ ಯಾವುದು ಕರ್ಡ್ ಸಪ್ರೇಟಾಗಿ ಆಯಿಲ್ ಹಾಕಿದ್ದಲ್ಲ, ಆಯಿಲ್ ಬಿಟ್ಕೊಂಡದ್ದು ಅದರದ್ದೇ. ನಂತರ ನಾನಿಲ್ಲಿ ಪೇಸ್ಟ್ ಮಾಡಿದ್ದ ಟೊಮೆಟೊ ಪೇಸ್ಟ್ ಮತ್ತು ಕಾಜು ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಯಾವಾಗಲೂ ಕರ್ಡ್ ಹಾಕಿ ಯೂಸ್ ಮಾಡಿದ ರೆಸಿಪಿ ಉಂಟಲ್ಲ, ಆಯಿಲ್ ಬಿಟ್ಕೊಳ್ಳುತ್ತೆ. ತುಂಬ ಆಯಿಲ್ ಅಂತ ಅಂದ್ಕೊಳ್ಬೇಡಿ, ಅದರದ್ದೇ ಆಯಿಲ್, ಅದೇನಾಗೋದಿಲ್ಲ, ಮತ್ತು ಅದು ಗೊತ್ತಾಗೋದಿಲ್ಲ ಡ್ರೈ ಆದಮೇಲೆ. ನಂತರ ಇದಕ್ಕೆ ರೆಡ್ ಚಿಲ್ಲಿ ಮತ್ತು ಗರಂ ಮಸಾಲ ಹಾಕ್ತಾ ಇದ್ದೇನೆ, ಹೋಮ್ ಮೇಡ್ ಗರಂ ಮಸಾಲ, ಹಿಂಗ್ ಎಲ್ಲ ನಾನು ಗರಂ ಮಸಾಲ ಎಲ್ಲ ಮನೆಯಲ್ಲಿ ಮಾಡಿದರೆ ಒಳ್ಳೆ ಫ್ಲೇವರ್ ಅರಮ ಬರುತ್ತೆ.
ಇಲ್ಲಿ ಹಾಕ್ತಾ ಇದ್ದೇನೆ ಇದಕ್ಕೇ. ನಂತರ ಇದು ನೋಡಿ, ಗ್ರೇವಿ ತಿಕ್ಕಾಗ್ತಾ ಬರ್ತಾ ಉಂಟಲ್ಲ, ನಾವು ನೀರು ಆ್ಯಡ್ ಮಾಡಬೇಕು. ನಾನಿಲ್ಲಿ ಜಾಗರಿ ಬದಲಿಗೆ ಡೇಟ್ಸ್ ಹಾಕಿದ್ದೇನೆ. ನೀವು ಡೇಟ್ಸು ಹಾಕ್ಬೋದು, ಕಿಸ್ಮಿಸ್ ಇದ್ದರೆ ಅದನ್ನು ಹಾಕ್ಬೋದು, ಜಾಗರಿನೂ ಹಾಕ್ಬೋದು, ಏನಾಗುತ್ತೆ ಸ್ವೀಟಿಗೋಸ್ಕರ ಸ್ವಲ್ಪ ಬ್ಯಾಲೆನ್ಸ್ ಆಗಲಿಕ್ಕೆ. ನಾನಿಲ್ಲಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಬಿಸಿನೀರು ಹಾಕಬೇಕು ಮಾತ್ರ, ತಣ್ಣೀರು ಹಾಕಬಾರ್ದು. ಸಾಲ್ಟ್ ಹಾಕಿದೆ, ನಂತರ ಕ್ಯಾಪ್ಸಿಕಮ್ ಹಾಕಿದೆ. ಈ ಸ್ಟೇಜಲ್ಲಿ ಎಲ್ಲವನ್ನು ಹಾಕಿ ಬಾಯ್ಲ್ ಬಂದಾಗ ಫ್ರೈ ಮಾಡಿಟ್ಕೊಂಡ ಪೊಟ್ಯಾಟೊವನ್ನು ಇದಕ್ಕೇ ಹಾಕ್ತೇನೆ. ಇದು ಚೆನ್ನಾಗಿ ಮಸಾಲ ಎಳ್ಕೊಳ್ಬೇಕು ಅದಕ್ಕೆ ಅದಕ್ಕೆ ಆಗ ನಾನು ಫೋಕ್ ಸ್ಪೂನಲ್ಲಿ ಇದು ತೂತು ಮಾಡಿದ್ದು. ಈ ರೀತಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು, ಅದು ದಪ್ಪ ಆಗ್ತಾ ಬರುತ್ತೆ ಸ್ವಲ್ಪ ಹೊತ್ತಲ್ಲಿ. ನಂತರ ನಾನಿಲ್ಲಿ ಮೇಲ್ಗಡೆಯಿಂದ ಇದು ಆನಿಯನ್ ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ಗೀ ಅಥವಾ ಕೋಕೋನಟ್ ಆಯಿಲಲ್ಲಿ ಹಾಕ್ಬೋದು. ಯಾಕೆಂದರೆ ನಾನು ಫಸ್ಟಿಗೆ ಆನಿಯನ್ ಹಾಕಲಿಲ್ಲ, ಬೇಕಾದವರು ಫಸ್ಟಿಗೆ ಹಾಕ್ಬೋದು. ಮೇಲ್ಗಡೆಯಿಂದ ಈ ರೀತಿ ಫ್ರೈ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ. ಕೊತ್ತಂಬರಿ ಸೊಪ್ಪು ಮತ್ತು ಸ್ಪ್ರಿಂಗ್ ಆನಿಯನ್ ಹಾಕಿದ್ದೆ. ಈಗ ನಾನು ಮನೆಯಲ್ಲೇ ಮಾಡಿದ ಶಾಹಿ ಬೆಂಗಾಲಿ ಶಾಹಿ ಗರಂ ಮಸಾಲ ಇತ್ತು, ಅದನ್ನು ಮೇಲ್ಗಡೆಯಿಂದ ಹಾಫ್ ಸ್ಪೂನ್ ಹಾಕ್ತಾ ಇದ್ದೇನೆ ಮತ್ತು ರೆಡ್ ಚಿಲ್ಲಿ ಕೂಡ ಹಾಕಿದೆ ಕಲರಿಗೋಸ್ಕರ. ತುಂಬ ಚೆನ್ನಾಗಿ ಬರ್ತದೆ. ಇದನ್ನು ಈ ರೀತಿ ಆಯಿಲಲ್ಲಿ ಇದು ಮಾಡಿಬಿಟ್ಟು ಮೇಲ್ಗಡೆಯಿಂದ ಹಾಕಿದರೆ ಒಳ್ಳೆ ಕಲರ್ ಬರ್ತದೆ ಮತ್ತು ಗರಂ ಮಸಾಲದೊಂದು ಒಳ್ಳೆ ಪರಿಮಳ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಆಗ ತುಂಬ ತೆಳು ಇತ್ತು. ಸ್ವಲ್ಪ ಹೊತ್ತು ಇಟ್ಟರೆ ಲಿಡ್ ಕ್ಲೋಸ್ ಮಾಡಿ, ಅಂದರೆ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಇಟ್ಟರೆ ಎಷ್ಟು ದಪ್ಪ ಆಯಿತು ನೋಡಿ. ಇದು ರೋಟಿಗೆ ಪೂರಿಗೆ ಎಲ್ಲ ಚೆನ್ನಾಗಾಗುತ್ತೆ. ಯಾವಾಗಲೂ ಒಂದೇ ಥರ ಅಂದರೆ ಆಲೂ ಬಾಜಿ ಆ ರೀತಿ ಎಲ್ಲ ಮಾಡಿಕೊಂಡು ತಿನ್ನುವ ಬದಲು ಈ ರೀತಿ ಮಾಡಿ ನೋಡಿ. ನನ್ನ ನನ್ನ ಸ್ಟೈಲಲ್ಲಿ ಯಾವ ಹೇಗಾಗಿದೆ ಅಂತ ತಿಳಿಸಿ. ಮತ್ತು ತುಂಬ ತುಂಬಾ ಚೆನ್ನಾಗಾಗುತ್ತೆ.
ನೀವು ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿದರೆ ಖಂಡಿತ ಯಾವಾಗಲೂ ಮಾಡ್ತಾ ಇರ್ತೀರ.
ನಾನು ಈ ಕಡೆಯಿಂದ jeera rice ಕೂಡ ಮಾಡ್ತಾಯಿದ್ದೇನೆ. ಅದಕ್ಕೆ ಗೀ ಹಾಕಿಬಿಟ್ಟು ಜೀರಾ, ತೇಜ್ಪತ್ತ, ಅದಾ ಅದಾದಮೇಲೆ ಆನಿಯನ್ ಕೂಡ ಹಾಕ್ತಾಯಿದ್ದೇನೆ. ಒಂದು ಆನಿಯನ್ನ ತೆಳುವಾಗಿ ಕಟ್ ಮಾಡಬೇಕು ಈ ರೀತಿ. ಅದು ಫ್ರೈ ಆದಮೇಲೆ ಫ್ರೈ ಆಗಬೇಕು. ಅದಕ್ಕೇ ಗ್ರೀನ್ ಚಿಲ್ಲಿ ಕೂಡ ಹಾಕ್ತಾಯಿದ್ದೇನೆ. ನಾನಿಲ್ಲಿ ಒಂದು ಕಪ್ ರೈಸ್ ತಗೊಂಡಿದ್ದೇನೆ. ರೈಸನ್ನು ಸ್ವಲ್ಪ ನೆನೆಸಿಟ್ಟಿದ್ದೇನೆ, ಒಂದು ಹಾಫ್ ಆ್ಯನ್ ಅವರ್ ನೆನೆಸಿಡಬೇಕು, ಆವಾಗ ಬೇಗ ಬೇಯುತ್ತೆ. ಈ ರೀತಿ ಬ್ರೌನ್ ಕಲರ್ ಆಗಬೇಕು ಆನಿಯನ್. ಅದರ ನಂತರ ನೆನೆಸಿಟ್ಟ ಬಾಸ್ಮತಿ ರೈಸನ್ನು ಹಾಕಬೇಕು. ನಾನಿಲ್ಲಿ ಕುಕ್ಕರಲ್ಲಿ ಎಲ್ಲ ಬೇಯಿಸ್ತಾ ಇಲ್ಲ, ನಾನು ಹೀಗೇನೆ ಓಪನ್ ಆಗಿ ಬೇಯಿಸಿದ್ದು. ಇದಕ್ಕೆ ಅಂದಾಜು ಪ್ರಕಾರ ಒಂದು ಒಂದು ಕಪ್ಪಿಗೆ ಎರಡು ಅಥವಾ ಎರಡಕ್ಕಿಂತ ಕಡಿಮೆಯೇ ನೀರು ಯೂಸ್ ಮಾಡಿ, ಯಾಕೆಂದರೆ ಅದು ದಮ್ಮಲ್ಲಿ ಬೇಯುತ್ತೆ, ಅದಕ್ಕೋಸ್ಕರ. ನಾನಿಲ್ಲಿ ಅಂದಾಜಲ್ಲಿ ಹಾಕೋದು ಅಂದರೆ ಕೆಟ್ಲಲ್ಲಿ ಬಿಸಿನೀರು ಬಿಸಿನೀರು ಹಾಕ್ತಾ ಇದ್ದೇನೆ. ಇದಕ್ಕೆ ಯಾವಾಗಲೂ ಬಿಸಿನೀರು ಹಾಕಬೇಕು, ತಣ್ಣೀರು ಹಾಕಬಾರ್ದು. ಸಾಲ್ಟ್ ಹಾಕಿ ಇವಾಗ ಚೆಕ್ ಮಾಡಿದೆ ನೋಡಿ, ನಾನು ನೀರಿನ ಲೆವೆಲ್ ಚೆಕ್ ಮಾಡ್ತೇನೆ. ಈ ರೀತಿ ನೀರಿರಬೇಕು, ಅಂದರೆ ರೈಸಿಗಿಂತ ಸ್ವಲ್ಪ ಮೇಲೆ ಇರಬೇಕು. ನಾನು ಗ್ಲಾಸ್ ಪ್ರಕಾರ ಹಾಕೋದಲ್ಲ, ಈ ರೀತಿ ಹಾಕೋದು. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ಕ್ಲೋಸ್ ಮಾಡಿ ಬಿಡ್ತೇನೆ. ಸ್ವಲ್ಪ ಹೊತ್ತಾದ ಮೇಲೆ ನಾನು ಅದನ್ನು ಚೆಕ್ ಮಾಡ್ತೇನೆ. ನೀವು ನೋಡಿ, ಈಗ ಕ್ಲೋಸ್ ಮಾಡಿ ದಮ್ಮಲ್ಲಿ ಹಾಗೆಯೇ ಇಡುತ್ತೇನೆ.
ಸ್ವಲ್ಪ ಹೊತ್ತು ಬಿಟ್ಟು ಚೆಕ್ ಮಾಡ್ತೇನೆ ನೀರು ಉಂಟಾ ಅಂತ ಮಿಡ್ಲಲ್ಲಿ. ಸಪೋಸ್ ಡ್ರೈ ಆಯಿತು ಅಂತಂದರೆ ಬಿಸಿನೀರು ಮಿಡ್ಲಲ್ಲಿ ಹಾಕ್ಬೋದು. ಮೇಲ್ಗಡೆಯಿಂದ ಗೀ ಹಾಕಿ, ಮೆಲ್ಟ್ ಮಾಡಿ ಗೀ ಹಾಕಿ ನೋಡಿ ಹೇಗೆ ಬಿಡಿ ಬಿಡಿಯಾಗಿ ಬಂತು. ನಾನೇನು ಎಕ್ಸ್ಟ್ರಾ ನೀರು ಅದಕ್ಕೆ ಹಾಕಲಿಲ್ಲ ಅಷ್ಟೇ. ತುಂಬಾ ಚೆನ್ನಾಗಿ ಬರುತ್ತೆ ಈ jeera rice. ಇದಕ್ಕೆ ಯಾವುದು ಕೂಡ ಆಗುತ್ತೆ ಕಾಂಬಿನೇಷನ್. ನಾನಿಲ್ಲಿ ಬಜ್ಜಿ ಕೂಡ ಮಾಡ್ತಾ ಇದ್ದೇನೆ ಅದಕ್ಕೆ.
ಇದು ಚಿಲ್ಲಿ ಬಜ್ಜಿ ಮಾಡೋದು ಚಿಲ್ಲಿ ಸಿಗುತ್ತಲ್ಲ ಅದು. ಈಗ ನಾನು ಏನೇನು ಹಾಕಿದ್ದೇನೆ ಅಂತ ತೋರಿಸ್ತೇನೆ. ಬಜ್ಜಿ.
ಬೇಸನ್, ಅಜ್ವಾಯಿನ್, ಹಿಂಗ್, ಸಾಲ್ಟ್, ಹಲ್ದಿ ಎಲ್ಲ ಹಾಕಿಬಿಟ್ಟು ಈ ಬಜ್ಜಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ಗೊತ್ತಲ್ಲ ಎಲ್ಲರಿಗೂ ಎಲ್ಲರಿಗೂ ಚಿಲ್ಲಿ ಪೋಡಿ ಮಾಡುವ ಒಂದು ಚಿಲ್ಲಿ ಬರುತ್ತಲ್ಲ ಬಜ್ಜಿ ಬಜ್ಜಿ ಮಾಡೋದು ಆ ಚಿಲ್ಲಿ. ಅದನ್ನು ನಾನು ಎರಡು ಕಟ್ ಮಾಡಿದ್ದೇನೆ, ಉದ್ದವಾಗಿ ಇದು ಮಾಡಿಲ್ಲ, ಅದನ್ನು ಹಾಫ್ ಹಾಫ್ ಕಟ್ ಮಾಡಿ ಈ ರೀತಿ ಮಿಡ್ಲಲ್ಲಿ ಕಟ್ ಕೊಟ್ಟು ಫ್ರೈ ಮಾಡ್ತೇನೆ. ನೋಡಿ ಈ ಥರ ಫ್ರೈ ಆಗುತ್ತೆ. ಇದು dum aloo, ಈಗ ಇದು ಸಾಂಬಾರು, ಫ ಬಜ್ಜಿ, ಚಿಲ್ಲಿದು ಬಜ್ಜಿ, ಚಪಾತಿ. ಚಪಾತಿಗಂತೂ ಈ dum aloo ಸೂಪರ್ ಕಾಂಬಿನೇಷನ್. ನೀವು ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಬರ ಒಳ್ಳೆಯದಾಗಿ ಬರುತ್ತೆ, ಟ್ರೈ ಮಾಡಿ. ಯಾರಾದರೂ ಹೊಸದಾಗಿ ನೋಡೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.